ಇಲ್ಲಿ ಬಂದ ತಕ್ಷಣ ಅದೇ ನಾಲ್ಕು ಹೋಬಳಿ ಇದೆ, ಟೋಟಲ್ ಆಗಿ ಇನ್ನೂರ ನಲವತ್ತ್ಮೂರು ವಿಲೇಜಸ್ ಇದೆ. ಅದ್ರಲ್ಲಿ ನಾವು ಬಂದ ನಂತರ ಒಂದು ಮೂವತ್ತೊಂಬತ್ತು ವಿಲೇಜ್ದು ಬೇಚಾರ ಗ್ರಾಮಗಳು, ಅದರಲ್ಲಿ ಮೂವತ್ತೈದು ಗ್ರಾಮಗಳಿಗೆ ಈಗ ಇವತ್ತು ಪ್ರಪೋಸಲ್ ಮಾಡಿದ್ದೀವಿ ಕಂದಾಯ ಗ್ರಾಮ ಮಾಡಲಿಕ್ಕೆ. ನೆಕ್ಸ್ಟ್ ಮೋಸ್ಟ್ಲಿ ಅದು ಆರ್ಡ್ರ್ ಇಶ್ಯೂ ಆದ ತಕ್ಷಣ ಅವರಿಗೂ ನಾವು ಹಕ್ಕುಪತ್ರಗಳನ್ನ ಕೊಡುವಂಥದ್ದು ವ್ಯವಸ್ಥೆ ಮಾಡಬೇಕು. ಎಷ್ಟಿದೆ ಏನು ಅಂತ ಸರ್ವೆ ಮಾಡಿಬಿಟ್ಟು ಅದು ಗೊತ್ತಾಗುತ್ತೆ. ಆನಂತರ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಜನರುಗಳಿಗೂ ಹಕ್ಕುಪತ್ರ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ಈಗ ಸರ್ಕಾರ ಹೊಸದಾಗಿ ಆಧಾರ್ ಸೀಡಿಂಗು ಮತ್ತು ಲ್ಯಾಂಡ್ ಬಿಟ್ಟು ಬಗರುಕುಮ್ಮು ಯಾವುದೇ ರೀತಿ ಮಿಸ್ಯೂಸ್ ಆಗಬಾರ್ದು, ಅದನ್ನು ಕರೆಕ್ಟಾಗಿ ಪರ್ಫೆಕ್ಟ್ ಆಗಬೇಕು ಅಂತ ಮಾನ್ಯ ಕಂದಾಯ ಸಚಿವರ ಒಂದು ನೇತೃತ್ವದಲ್ಲಿ ಒಂದು ಮೂರು ಆ್ಯಪ್ಗಳನ್ನ ಮಾಡಿದ್ದಾರೆ. ಆಧಾರ್ ಸೀಡಿಂಗ್ ಆ್ಯಪ್, ಆಮೇಲೆ ಇದು ಲ್ಯಾಂಡ್ ಬಿಟ್ ಆ್ಯಪ್, ಸರ್ಕಾರದ ಆಸ್ತಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಲ್ಯಾಂಡ್ ಬಿಟ್ ಮಾಡ್ತಾ ಇದ್ ಮಾಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇದು ಬಗರಹುಕುಂ ಆ್ಯಪ್, ಎಲ್ಲ ಯಾರು ಫಿಫ್ಟಿ ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ಅಪ್ಲಿಕೇಶನ್ ಇದೆ, ಅದರಲ್ಲಿ ಒಂದು ಟ್ರಾನ್ಸ್ಪರೆನ್ಸಿಯಾಗಿ ಯಾರು ಕರೆಕ್ಟಾಗಿ ಅರ್ಹವಾದ ಕೆಲವು ಹಿಂದೆಲ್ಲ ಏನಾಯ್ತು ಅಂದರೆ ಓವರ್ಲ್ಯಾಪ್ಗಳಾಗ್ತಾಯಿತ್ತು. ಯಾಕಂದರೆ ಒಂದು ಸರ್ಕಾರಿ ಲ್ಯಾಂಡಲ್ಲಿ, ಒಂದು ಸರ್ಕಾರಿ ಬೀಳು ಜಮೀನಲ್ಲಿ ಅಥವಾ ಸರ್ಕಾರಿ ಖರಾಬ್ ಲ್ಯಾಂಡಲ್ಲಿ ಅಥವಾ ಗೋಮಾಳ ಲ್ಯಾಂಡಲ್ಲಿ ಹಿಂದೆಲ್ಲ ಮಂಜೂರಿ ಮಾಡುವಂಥ ವ್ಯವಸ್ಥೆ ಇತ್ತು. ಫಿಫ್ಟಿ ಫಿಫ್ಟಿ ತ್ರೀ ಎಲ್ಲ ಅದೊಂದು ಷರತ್ತುಬದ್ಧವಾಗಿ ಸರ್ಕಾರದ ಒಂದು ಲ್ಯಾಂಡ್ ಗ್ರಾಂಟ್ ಆ್ಯಕ್ಟ್ ಪ್ರಕಾರ ಮಾಡ್ತಾ ಇದ್ರು. ಆನಂತರ ಏನಾಯ್ತು ಅಂದರೆ ಅದರಲ್ಲಿ ಸ್ವಲ್ಪ ರೈತರು ಏನು ಮಾಡ್ತಾಯಿದ್ರು, ಅಪ್ಲಿಕೇಶನ್ ಹಾಕಿದವರು ಗ್ರ್ಯಾಂಟ್ ಮಾಡಿಸ್ಕೊಂಡು, ಯಾಕಂದರೆ ಜೀವನದ್ದು ಆಗಿಂದ ಒಂದು ಡೆವಲಪ್ಮೆಂಟ್ ಆಗೋ ಟೈಮಲ್ಲಿ ಮತ್ತು ಸರ್ಕಾರನೂ ಕೆಲವೊಂದು ಯೋಜನೆಗಳನ್ನು ಗ್ರೋ ಮೋರ್ ಫುಡ್, ಆಹಾರದ ಬೆಳೆ ಬೆಳಿಲಿಕ್ಕೆ ಅತಿ ಹೆಚ್ಚು ಬೆಳೆ ಆಹಾರದ ಒಂದು ಕ್ರೈಸಿಸ್ ಅಂತಿತ್ತು, ಕೊರತೆ ಇತ್ತು. ಆ ಟೈಮಲ್ಲಿ ಎಲ್ಲರಿಗೂ ಉಚಿತವಾಗಿ ಸರ್ಕಾರದ ಉಳುವವನೇ ಭೂಮಿಯ ಒಡೆಯ ಅಂತ ಅದನ್ನೆಲ್ಲ ಕೊಟ್ಟಿದ್ದರು. ಹಾಗಾಗಿ ಏನಂದ್ರೆ ಜ ರೈತರಿಗೆ ಅನುಕೂಲವಾಗಲಿ, ಜ ರೈತರಿಗೆ ಒಂದು ಹಕ್ಕು ಸಿಗ್ಲಿ, ಮತ್ತು ಆಹಾರದ ಬೆಳೆ ದೇಶದಲ್ಲಿ ಕೊರತೆ ಇದ್ದಾಗ ಗ್ರೋ ಮೋರ್ ಫುಡ್ ಅಲ್ಲಿ ಕೊಟ್ಟಿದ್ರು. ಆ ನಂತರ ಏನಾಯ್ತಂದ್ರೆ ಇವರೆಲ್ಲ ಮೈಗ್ರೇಟ್ ಆಗಿ ಬೇರೆ ಕಡೆ ಹೋದ್ರು, ಅದನ್ನ ಉಳುಮೆ ಮಾಡ್ತಾರೆ, ಮತ್ತೆ ಬೇರೆಯವ್ರ ಅಪ್ಲಿಕೇಶನ್ ಅದನ್ನು ಅತಿ ಅತಿ ಆಯ್ತು, ಓವರ್ಲ್ಯಾಪಿಂಗ್ ಆಯ್ತು. ಹಾಗಾಗಿ ಸ್ವಲ್ಪ ಕಾಂಪ್ಲಿಕೇಟೆಡ್, ಅದನ್ನೆಲ್ಲ ಒಂದು ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ಒಂದು ನೀಟಾಗಿ ಯಾರೋ ಅಲ್ಲಿ ಕೆಲಸ ಮಾ ಇದು ಎಂಜಾಯ್ ಅನುಭವದಲ್ಲಿದ್ದಾರೆ, ಯಾರು ರೈತರಲ್ಲಿ ಬೆಳೆ ಬೆಳೀತಾ ಇದ್ದಾರೆ ಅವರಿಗೆ ಇದನ್ನ ಒಂದು ಸಾಗುವಳಿ ಚೀಟಿಯನ್ನು ಅವರಿಗೆ ಗ್ರಾಂಟ್ ಮಾಡ್ಕೊಳ್ಳಿಕ್ಕೆ ಸರ್ಕಾರದ ಬಗರ್ ಹುಕುಂ ಆ್ಯಪ್ ಅನ್ನ ಈಗಾಗಲೇ ತಂದಿದೆ. ಅದು ಬಾರಿ ನಮಗೆ ಜಿ ಪಿ ಎಸ್ ಲೊಕೇಶನ್ ಇವು ಮತ್ತೆ ಅಲ್ಲಿ ಎಷ್ಟು ವರ್ಷದಿಂದ ಅನುಭವ ಇದ್ದಾರೆ ಅದಕ್ಕೆ ತುಂಬಾ ಕ್ರೈಟೀರಿಯಾ. ಎರಡ್ ಸಾವಿರದ ಎರಡಕ್ಕೆ ಹದಿನೆಂಟು ವರ್ಷ ಅವರಿಗೆ ಏಜ್ ಆಗಿರ್ಬೇಕು. ಆ ಆನಂತರ ಅವರು ಎರಡ್ ಸಾವಿರದ ಎರಡರಿಂದ ಹಿಂದೆನೆ ಅವರು ಅದನ್ನ ವ್ಯವಸಾಯದಲ್ಲಿ ಇರಬೇಕು ಅಂತ ಇದನ್ನ ನಾವು ಇದನ್ನ ಮಂಜೂರು ಮಾಡ್ಬೋದು. ಅದರ ಜೊತೆಗೆ ಗೋಮಾಳ.